Finally finally video song ಬಂತು. ಅಷ್ಟು ದಿವಸದಿಂದ ವೆಯ್ಟ್ ಮಾಡೋದಕ್ಕೆ ಬಂತು. ಬಟ್ ನಾನು ಅದನ್ನು ಆ್ಯಕ್ಚುಲಿ ಲೈವ್ ಸ್ಟ್ರೀಮ್ ಬೇಕಾದ್ರೆ ನೋಡ್ಬಿಟ್ಟೆ. ತುಂಬ ಚೆನ್ನಾಗಿತ್ತು. ಎಲ್ಲ ಐದು ಲ್ಯಾಂಗ್ವೇಜಲ್ಲೂ ನೋಡಿದೆ, ಚೆನ್ನಾಗಿದೆ ಸಾಂಗು. ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಈ ಥರ ಟ್ರೋಲ್ ಸಾಂಗ್ ಬಿಡ್ತಾರೆ ಅಂತ. ಸಾಂಗ್ ಹೆಸರೇ troll song, but actually it's not consider troll. ಅಂದರೆ ಮೀಮ್ಸ್, ಅವು memes which are use to ಏನಂತ ಕಮ್ಯುನಿಕೇಟ್ ವಿತ್ ಅದರ್ಸ್, ಅದನ್ನ ಟ್ರೋಲಿಂಗ್ ಅಂತಾರೆ ಅಷ್ಟೇ, ಇನ್ನೇನಿಲ್ಲ. ಫಾರ್ ಎಕ್ಸಾಂಪಲ್, ಒಬ್ಬ ವ್ಯಕ್ತಿದು ಏನೇ ಹೇಳಿದ್ರು ಅದನ್ನು ಕಟ್ ಮಾಡಿ ಕಟ್ ಮಾಡಿ ತೋರಿಸೋದನ್ನ ಮೀಮ್ಸ್ ಅಂತಾರೆ. ಬಟ್ ಅದನ್ನು ಟಾರ್ಗೆಟ್ ಮಾಡಿರೋದ್ರಿಂದ ಅದನ್ನ ಟ್ರೋಲ್ ಅಂತಾರೆ. But this song was next level. ಸುಳ್ಳೆ ಯಾಕೆ ಹೇಳ್ಬೇಕು, upendra ಅವರು ಪ್ರೂವ್ ಮಾಡಿಬಿಟ್ರು ಅವರಷ್ಟು ಬುದ್ಧಿವಂತರು ಯಾರೂ ಇಲ್ಲ ಅಂತ. ಮತ್ತು ಸಾಂಗ್ ಸಕ್ಕದಾಗೈತೆ, ಸುಳ್ಳು ಯಾಕೆ ಹೇಳ್ಬೇಕು. One of the best songs I was not expecting. ಏನಂದರೆ ಎಲ್ಲ ಇಟ್ಕೊಂಡುವೆ ಈ ಥರ ಪಿಕ್ಚರ್ ಸಾಂಗ್ ಮಾಡ್ತಾರೆ ಅಂತ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಯಾಕೆಂದರೆ ನೋಡಿ, ಎಲ್ಲರಿಗೂ ಗೊತ್ತಿರೋ ಅಂಥದ್ದೇ ಇದು. ಎಲ್ಲ ಟ್ರೋಲ್ಗಳು ಅಥವಾ ಮೀಮ್ಸ್ಗಳನ್ನ ನೀವು ನೋಡಿರ್ತೀರ ಅಥವಾ ಕೇಳಿರ್ತೀರ. ಅದನ್ನು ಇಟ್ಕೊಂಡೇ ಅವ್ರು ಸಾಂಗ್ ಮಾಡೋರೆ. ಇದಕ್ಕೆ ನೆಕ್ಸ್ಟ್ ಲೆವೆಲ್ ಟ್ಯಾಲೆಂಟ್ ಬೇಕು. ಅಜ್ನೀಶ್ ಅವರು ನೆಕ್ಸ್ಟ್ ಲೆವೆಲ್, ಆ ಸಕ್ಕದಾಗಿ ಮಾಡ್ತಾರೆ ಸಾಂಗ್ನ ಮಾತ್ರ. Even video song was very good. Meaning ಇದೆ ಇದರಲ್ಲಿ. ಎಲ್ಲರೂ ಕೂತ್ಕೊಂಡು ಮೊಬೈಲ್ ನೋಡ್ಕೊಂಡು ಕೂತಿರ್ತೀರ, ಅದಕ್ಕೆ ಮೊಬೈಲಲ್ಲಿ ಇಟ್ಕೊಂಡಿರೋದೇ ಸಾಂಗು, ಮೊಬೈಲಲ್ಲಿ ನಡೀತಾ ಇರೋದೇ ಸಾಂಗು. ಎಲ್ಲ ಟ್ರೋಲ್ ಮಾಡ್ತೀರಾ, ಅದು ಮಾಡ್ತೀರಾ, ಇದು ಮಾಡ್ತೀರಾ, ಬರೀ ಬೆಳಗಿನ ಸಾಯಂಕಾಲ ತನಕ ಮೊಬೈಲ್ ನೋಡ್ತೀರಾ, ಅದೇ ಕಾನ್ಸೆಪ್ಟು. ಅದರಲ್ಲಿ ಬರೀ ಇವನೇ ನೋಡ್ಕೊಂಡು ಕೂತ್ಕೋತೀರಾ, ಟೈಮ್ ಪಾಸ್ ಆಗೋರಂಥವ್ರಿಗೆ ಕಂಟೆಂಟ್ ಸಿಗ್ತೈತೆ. ಬಟ್ ನಾನು ಟೈಮ್ ಪಾಸ್ ಮಾಡ್ತಾರೆ ಅದನ್ನ ಕಂಟೆಂಟ್ಗೋಸ್ಕರ. ನಾನೇನು ಗೊತ್ತಾ, ಮಧ್ಯಾಹ್ನನೇ ನೋಡಿದೆ. ಏನಾಯಿತು ಅಂದರೆ, I was watching the interview. Okay, Upendra ಅವರು ಇಂಟರ್ವ್ಯೂ ಬೇರೆ ಮಾಡ್ತಿದ್ರು. ನಾನೇನು ಅನ್ಕೊಂಡೆ, ಇಂಟರ್ವ್ಯೂ ಮುಗಿಬೇಕು, ಅಲ್ಲಿ ತನಕ ನಾನು ವಿಡಿಯೋ ಮಾಡಲ್ಲ. ಅವ್ರದ್ದು ಪೂರ್ತಿ ಇಂಟರ್ವ್ಯೂ ನೋಡಿ, ಸಾಂಗ್ಸ್ಗಳನ್ನ ಇನ್ನೊಂದು ಎರಡು ಮೂರು ಸರಿ ಕೇಳಿ, ಆಮೇಲೆ ಸ್ವಲ್ಪ ಕೆಲಸ ಆಯಿತು, ಅದನ್ನು ಮುಗಿಸ್ಕೊಂಡು ಬರೋ ಅಷ್ಟರಲ್ಲಿ ಸ್ವಲ್ಪ ಲೇಟ್ ಆಯಿತು. ಅದಕ್ಕೋಸ್ಕರ ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ ಅಷ್ಟೇ, ಇನ್ನೇನಿಲ್ಲ. ನನಗೆ ಹೇಳಲ್ಲ, ಚೀಪ್ ಚೀಪ್ ಸಾಂಗ್ ಬೇಕಾಗಿತ್ತು ಮೇಯ್ನಾಗಿ. ಬಟ್ ಇದು ಅದೇ ಅದರಷ್ಟು ಲೆವೆಲ್ ಆಗೇ ಇದೆ, ಸಖತ್ತಾಗಿದೆ, ಸುಳ್ಳು ಯಾಕೆ ಹೇಳ್ಬೇಕು. ಸೊ ಚೀಪ್ ಚೀಪ್ ಸಾಂಗ್ ಯಾವಾಗ ಬರುತ್ತೆ ಅಂತ ನಾನು ತುಂಬ ವೆಯ್ಟ್ ಮಾಡ್ತಿದ್ದೀನಿ. ಪ್ಲಸ್ ಯಾವಾಗ ರೀ ಅದು ಟ್ರೇ ಅಟ್ಲೀಸ್ಟ್ ಡೇಟ್ ಅನೌನ್ಸ್ ಮಾಡ್ರಿ, ಯಾವಾಗ ರಿಲೀಸ್ ಮಾಡ್ತಿದ್ದೀರಾ? ಈ ತಿಂಗಳ, ನೆಕ್ಸ್ಟ್ ತಿಂಗಳ, ಅದ್ರ ನೆಕ್ಸ್ಟ್ ತಿಂಗಳ, ಇಲ್ಲ ಅದ್ರ ನೆಕ್ಸ್ಟ್ ತಿಂಗಳ. ನನ್ಗನ್ಸೋ ಪ್ರಕಾರ ಈಗ ಫಸ್ಟ್ ಸಿಂಗಲ್ ಬಿಟ್ಟವ್ರೆ, ಇನ್ನೂ ಯಾವಾಗ ಟ್ರೇ ಅದು second single, third single, fourth single, ನಾಲ್ಕು ಸಾಂಗ್ ಅಂತ ಹೇಳೋರೆ, ನಾಲ್ಕು ಬರುತ್ತೆ ಟೋಟಲ್ ಆಗಿ. ಅದಾದಮೇಲೆ ಟ್ರೇಲರು, ಟ್ರೇಲರ್ ಆದಮೇಲೆ ಇಂಟರ್ವ್ಯೂ, ಪ್ರಮೋಷನ್ನು, ಪ್ರಮೋಷನ್ ಆದಮೇಲೆ ಲಾಸ್ಟಲ್ಲಿ ಪಿಕ್ಚರ್ ಬರೋಕ್ಕೆ ಮಿನಿಮಮ್ ಒಂದು ಮೂರು ತಿಂಗಳು ಅಂತ ಹಿಡ್ಕೊಳ್ರಿ. ಅಂದರೆ ನಾನು ತುಂಬ ಕ್ಯೂರಿಯಸ್ ಆಗಿದ್ದೀನಿ. ಇಂಟರ್ವ್ಯೂಲಿ ಎಷ್ಟೊಂದು ಥಿಂಗ್ಸ್ನ ರಿವೀಲ್ ಮಾಡಿದ್ದಾರೆ, ಬಟ್ ಅದು ಏನು ಅಂತ ನೀವು ಅದು ಇಂಟರ್ವ್ಯೂ ನೋಡಿದ್ರೇ ಗೊತ್ತಾಗೋದು. ಲೆಹರಿ ಚಾನಲಲ್ಲಿ ಮಾಡೋರೆ ಲೈವ್ ಸ್ಟ್ರೀಮಲ್ಲೇ ಕೂತ್ಕೊಂಡು. And Upendra sir next level. Hindi ಮಾತಾಡ್ತಾರೆ, ಇಂಗ್ಲೀಷ್ ಮಾತಾಡ್ತಾರೆ, Kannada ಮಾತಾಡ್ತಾರೆ, Tamil ಮಾತಾಡ್ತಾರೆ, Telugu, Malayalam, what the hell man, ಐದು ಲ್ಯಾಂಗ್ವೇಜ್ನು.
ಆಡ್ದು ಕುಡಿದ್ಬಿಟ್ಟು ಅವ್ರು ಹಿಡ್ಕೊಂಡು. ಓವರ್ ಆಲ್ ನನಗೆ ಈ ಸಾಂಗ್ ತುಂಬ ಇಷ್ಟ ಆಯಿತು. ನಿಮ್ಗೆ ಹೆಂಗೆ ಅನಿಸ್ತು ನನಗೆ ಹೇಳ್ರಿ, ಆಯಿತಾ? ಹಾಂ, ಅಷ್ಟೇ, ಇನ್ನೇನಿಲ್ಲ ಹೇಳೋದು. ಹೇಳೋಣ ಅಂತ ಇನ್ನೊಂದಿದೆ, ಅದು ನೆಕ್ಸ್ಟ್ ವಿಡಿಯೋಲ್ಲಿ ಬರುತ್ತೆ. ನಾನು ದೊಡ್ಡದಾಗಿ ಪ್ಲ್ಯಾನ್ ಮಾಡ್ತಿದ್ದೀನಿ ಅದನ್ನು. So please do subscribe and thanks for watching and bye bye. Jai Hind, Jai Karnataka ಮಾತೆ.